ದೂರದ ಬಿಹಾರದಿಂದ ಬಂದ ಮುಸ್ಲಿಂ ವ್ಯಾಪಾರಿ ಮಂಜೂರ್ ಆಲಂ ರವರು ಸುತ್ತೂರು ಜಾತ್ರೆಯಲ್ಲಿ ಮಕ್ಕಳ ಆಟಿಕೆಗಳನ್ನು ಮಾರುತ್ತಾ ತಮ್ಮ ಬದುಕಿನ ಬಂಡಿಯನ್ನು ಉರುಳಿಸುವ ಸಂತಸ ಸಂಭ್ರಮ ಅವರದು. ಸುತ್ತೂರು ಜಾತ್ರೆಯ ಬಗ್ಗೆ ಏನು ಹೇಳುತ್ತಾರೋ ಕೇಳೋಣ ಬನ್ನಿ. ಹಾಕಿದ್ನ
हम लोग यहाँ पर पाँच साल से आ रहे हैं।
पाँच
अच्छा लगता है, खाना भी अच्छा मिलता है। सब होता लगता है, व्यापार होता है।
कैसा लगता ना?
वो आज आया है, कल से व्यापार, परसों तक ले व्यापार, चौथा रोज तक ले व्यापार होगा।
ಮೈಸೂರಿನ ಸೈಯದ್ ಇಮ್ರಾನ್ ರವರು ಸುತ್ತೂರು ಜಾತ್ರೆಯ ಬಗ್ಗೆ ತಮ್ಮ ಅನುಭವಗಳನ್ನು ಹಂಚಿಕೊಂಡದ್ದು ಹೀಗೆ.
ಐದಾರು ಹೆಂಗಿದೆ ಅಣ್ಣ ಇಲ್ಲಿ ರೆಸ್ಪಾನ್ಸ್?
ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ, ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆ.
ಊಟ ತಿಂಡಿ.
ಕನ್ನಡಕಗಳ ಮಾರಾಟ ವ್ಯಾಪಾರಿ ಇಮ್ತಿಯಾಜ್ ಅಲಿಯವರು ಮಾತನಾಡಿ,
ಇಲ್ಲಿಂದ ಬರೋ ಜನಗಳಿಗೆ, ಇನ್ನ ಬಂದಿರೋರು ಇರೋರು ಅವರೆಲ್ಲ ಬಂದು ಇಲ್ಲಿ ದಯವಿಟ್ಟು ಈ ದೇವಸ್ಥಾನಿಗೆ ಅವರಿಂದ ಪಡ್ಕೊಂಡು ಹೋಗ್ಬೇಕು ಅಂತ ನಾನು ಕೇಳ್ಕೊಂತಾ ಇದ್ದೀನಿ.
ಅಣ್ಣ, ನೀವು ಇಲ್ಲೇನ್ ಹಾಕಿದೀರಾ?
ಸರ್, ನಮ್ದು specs, glass, Glass, watch.
Specs, glass. ಹೆಂಗ್ ಅನಿಸ್ತದೆ ಅಣ್ಣ ನಮ್ ಜನಗಳು ಹೆಂಗೆ ನಿಮ್ಗೆ ಇದ್ ಮಾಡ್ತಾರೆ? ಎಷ್ಟು ಜನ ಖುಷಿ?
ಇಲ್ಲ ಸರ್, ಎಲ್ಲ ನಮ್ಗೆ ಸಪೋರ್ಟ್ ಇದೆ ಇಲ್ಲಿ, ನಮ್ಗೆ ಅಂಥದ್ದೇನಿಲ್ಲ, ಅವರು ಇವರು ಅಂತ ಏನಿಲ್ಲ, ಇಲ್ಲಿ ಎಲ್ಲ ಒಂದೇ ತರ ಇದ್ದೀವಿ ನಾವು, ಒಂದ್ ಅಣ್ಣ ತಮ್ಮ ಅಂದಂಗೆ ಇದ್ದೀವಿ.
ಹಾ, ಎಲ್ಲ ಅಲ್ಲ ಅಣ್ಣ, ಈಗ ನೀವು ಹತ್ತು ವರ್ಷದಿಂದ ಜಾತ್ರೆಗೆ ಬರ್ತಾ ಇದ್ದೀರಾ.
ಹ್ಮ್
ನಮ್ ಜಾತ್ರೆ ವರ್ಷ ವರ್ಷದಲ್ಲಿ ಎಷ್ಟ್ ಚೆನ್ನಾಗಿ ನಡೀತೈತೆ ಅಣ್ಣ?
ಸೂಪರ್ ಆಗಿ ನಡೀತೈತ್ ಕಣ್ರಿ ಇಲ್ಲಿ ಜಾತ್ರೆ ಇದೆಯಲ್ಲ, ಸುತ್ತೂರು ಜಾತ್ರೆ ಅಂದ್ರೆ ಕರ್ನಾಟಕನೇ ಫೇಮಸ್ ಆಗಿದೆ, ಫೇಮಸ್ ಆಗಿದೆ.
ಕರ್ನಾಟಕ ಫೇಮಸ್ ಅಂತೀರಾ. ಈಗ ಅಣ್ಣ ನಿಮ್ಗೆ ವ್ಯಾಪಾರ ಡೈಲಿ ಒಂದ್ ಎಷ್ಟಾಗ್ಬೋದು?
ಸರ್, ನಮ್ಗೆ ವ್ಯಾಪಾರ ಅಂದ್ರೆ ಒಂದು ಎರಡ್ ಸಾವಿರ ಮೂರ್ ಸಾವಿರ ಆ ತರ ಆಗುತ್ತೆ, ಮೂರ್ ಸಾವಿರ ರೂಪಾಯಿ ಆಗಿದೆ.
ಎರಡ್ ಸಾವಿರ ಮೂರ್ ಸಾವಿರ ಒಟ್ನಲ್ಲಿ ತೃಪ್ತಿ ಆಗಿದೆ ನಮ್ಮ. ನೆನ್ನೆ
ಮಕ್ಕಳಿಂದ ಬೇರೆ ಜಾತ್ರೆಗೆ ನಾವು ಹೋಗ್ ಹೋಗ್ತಾ ಇರ್ತೀವಿ, ಅಲ್ಲಿ ಮಕ್ಳು ಇವ್ರು ಕಳ್ದೋದ್ರು ಅವ್ರು ಕಳ್ದೋದ್ರು ಅದು ಇದು ತಿರ್ಗಾ ಆ, ಅದು ಕಳ್ತನ ಆಯ್ತು ಇದು ಕಳ್ತನ ಆಯ್ತು ಆ ತರ ಈ ತರ ಅಂತ ನಾವೆಲ್ಲ ಕೇಳ್ತಾ ಇರ್ತೀವಿ. ಸುತ್ತೂರು ಜಾತ್ರೆಯಲ್ಲಿ ನಾವು ಹತ್ತು ವರ್ಷದಿಂದ ಬರ್ತಾ ಇದೀವಿ, ಇವತ್ತಿಗೂ ನಮ್ಗೆ ಇಲ್ಲಿ ಕೇಳಿ ಬಂದಿಲ್ಲ, ನಾವು ಕೇಳೂ ಇಲ್ಲ ಸರ್.
ಕೇಳುವಿಲ್ಲ ಅಂತೀರಾ ಅಣ್ಣ. ಒಂದು ಮಾತು ನೀವು ಒಂದೇ ಒಂದು ಮಾತು ನಮ್ ಸುತ್ತೂರು ಜಾತ್ರೆ ಬಗ್ಗೆ ಏನಾರ ಒಂದು ನಿಮ್ ಮನ್ಸಿಂದ ಏನ್ ಅನಿಸ್ತದೆ ಅಣ್ಣ? ಬರೀ ಒಂದ್ ಮಾತಲ್ಲಿ ಇಲ್ಲ ಅಂದ್ರೆ ಒಂದ್ ವರ್ಡ್ ಅಲ್ಲಿ ಏನಾರ ನಮ್ Suttur ಜಾತ್ರೆ ಬಗ್ಗೆ.
Sir, famous famous
Famous famous. ಎಷ್ಟು ಖುಷಿ ಆಗುತ್ತೆ ನಿಮ್ಗೆ ನಮ್ದು ಇಲ್ಲೆಲ್ಲ ನೋಡಿ?
sir. ನಾವು ನೋಡಿ, ನಾವು ಜಾತ್ರೆ ಎರಡು ದಿನ ಮೂರ್ ದಿನ ಇದ್ದಂಗೆ ನಾವು ಬರಲ್ಲ ಸರ್, ಒಂದ್ ತಿಂಗ್ಳು ಇದ್ದಂಗೆ ನಾವು ಬರೋದು ಜಾತ್ರೆಗೆ.
ಒಂದ್ ತಿಂಗ್ಳು ಮುಂಚೆ ಒಂದ್ ತಿಂಗ್ಳು ಮುಂಚೆನೆ ಎಲ್ಲಾರನ್ನ ಚೆನ್ನಾಗಿ ನೋಡ್ಕೊತಾರೆ
ಒಂದ್ ತಿಂಗ್ಳು ಮುಂಚೆನೆ ನಾವು ಬಂದ್ಬಿಡ್ತೀವಿ ಇಲ್ಲಿಗೆ ಆರಾಮಾಗಿ. ಆರಾಮ ಇಲ್ಲಿ ಬಂದು ಬಂದವ್ರಿಗೂನು ಇಲ್ಲಿ ಭಕ್ತಗಳಿಗೆ ಯಾರು ಬಿಟ್ಕೊಡಲ್ಲ ಸರ್, ಎಲ್ಲಾರ್ಗು ನೋಡ್ಕೊಂತಾರೆ.
ಎಲ್ಲ.
ಸುತ್ತೂರು ಜಾತ್ರೆಯನ್ನು ಕಣ್ತುಂಬಿಕೊಳ್ಳುತ್ತಿರುವ ಬೆಂಗಳೂರಿನ ಹಿದಾಯತ್ ಹುಲ್ಲಾ ಖಾನ್ ರವರು ಏನು ಹೇಳುತ್ತಾರೋ ನೋಡಿ.
ಮೊದಲನೇ ಸತಿ ನಾವು ಬಂದಿರೋದು. ಎಲ್ಲರೂ ನಮ್ಮ ಊರವರೆಲ್ಲ ಬರ್ತಾರೆ ವರ್ಷ ವರ್ಷ. ಮೊದಲನೇ ಸತಿ ಬಂದಿರೋದು. ಇಲ್ಲಿ ವಾತಾವರಣ ನೋಡಿದ್ರೆ ಎಲ್ಲ ನೀಟ್ನೆಸ್ಸು ಎಲ್ಲ ಚೆನ್ನಾಗಿದೆ, ಮೇಂಟೆನೆನ್ಸ್ ಎಲ್ಲ ಚೆನ್ನಾಗಿದೆ. ಇಲ್ಲಿ ಹಾಸ್ಟೆಲಲ್ಲಿ ಹುಡುಗರು ಇದಾರಲ್ಲ, ಹುಡುಗಿರು ಇದಾರಲ್ಲ, ಅವರೆಲ್ಲ ಒಳ್ಳೆ ಮೇಂಟೆನೆನ್ಸ್ ಮಾಡ್ತಾವ್ರೆ. ಊಟದ ಜಾಗದಲ್ಲಿ ಹೋದ್ರೆ ಯಾರಿಗೂ ಯಾರು ಅಂತ ಕೇಳಲ್ಲ, ಒಳ್ಳೆ ಊಟ ಹಾಕ್ತಾರೆ, ಒಳ್ಳೆ ಮೇಂಟೆನೆನ್ಸ್ ಮಾಡ್ತಾವ್ರೆ, ಒಳ್ಳೆ ಚೆನ್ನಾಗದೆ. ಸುತ್ತೂರು ಜಾತ್ರೆಯಲ್ಲಿ ಮೊದಲನೇ ಸತಿ ಈ ಜಾತ್ರೆ ಬಂದಿರೋದು. ಒಳ್ಳೆ ಹೆಸರು ಚೆನ್ನಾಗಿದೆ ಸರ್ ಇಲ್ಲಿ.